ಅನುದಾನಿತ ಶಾಲಾ ಕಾಲೇಜುಗಳ ನೌಕರರಿಗೆ ನಿಶ್ಚಿತ ಪಿಂಚಣಿ ನೀಡದಿದ್ದರೆ ವಿಧಾನಸೌಧಕ್ಕೆ ಮುತ್ತಿಗೆ. ಭಾನುಕುಮಾರ್ ಗಿರೇಗೋಳ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕಲಬುರಗಿಯಲ್ಲಿ ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಕಲಬುರಗಿ ವತಿಯಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯ ಮೂಲಕ ಜಿಲ್ಲಾಧಿಕಾರಿಗಳ ಮುಖಾಂತರ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರ ಪ್ರಮುಖ ಬೇಡಿಕೆಗಳನ್ನು ಕೂಡಲೇ ಈಡೇರಿಸುವಂತೆ ಒತ್ತಾಯಿಸಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷರಾದ ಶ್ರೀಕೃಷ್ಣ ಮಾಗಣಗೇರಿ, ಜಿಲ್ಲಾ ಸಂಚಾಲಕರಾದ ಇಸಮುದ್ದೀನ್ ಹಾಜಿ, ಕಾರ್ಯದರ್ಶಿಗಳಾದ ಸೂರ್ಯಕಾಂತ್ ಪಿಜಿ, ಮಲ್ಲಿಕಾರ್ಜುನ್ ಡೊಣ್ಣೂರ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳಾದ ರಾಜಶೇಖರ್ ತಲಾರಿ, ರಾಜೇಶ್ ಎನ್, ಜಿಲ್ಲಾ ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಭಾನುಕುಮಾರ್, ಪಿಂಚಣಿ ವಂಚಿತ ಅಫ್ಜಲ್ಪುರ ತಾಲೂಕು ಅಧ್ಯಕ್ಷರಾದ ಯಲ್ಲಪ್ಪ ತಳವಾರ್, ಉಪಾಧ್ಯಕ್ಷರಾದ ಮಾಂತೇಶ್ ಹಾಳ್ಗಿ, ಕಾರ್ಯದರ್ಶಿಗಳಾದ ಬಸವರಾಜ್ ಪೂಲಾರಿ, ಶಿವಶರಣ ವಾಲೆ ಸೇರಿದಂತೆ ಎಲ್ಲ ಪ್ರಾಥಮಿಕ, ಪ್ರೌಢ ಮತ್ತು ಕಾಲೇಜು ಸಂಘದ ಸರ್ವ ಸದಸ್ಯರು ಹಾಗೂ ಹಲವು ಕನ್ನಡಪರ ಸಂಘಟನೆಗಳು, ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ವರದಿ ರಾಜಶೇಖರ್ ಎಸ್ ಮಾತೋಳಿ, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಮತ್ತು ಕರ್ನಾಟಕ ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ಇವತ್ತಿನ ದಿವಸ ನಮ್ಮ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಮಸ್ಯೆಗಳನ್ನು ಕುರಿತು ಮುಖ್ಯವಾಗಿ ನಿಶ್ಚಿತ ಪಿಂಚಣಿ ಮತ್ತು ಆರೋಗ್ಯ ಸಂಜೀವಿನಿ ಮತ್ತು ಕಾಲ್ಪನಿಕ ವೇತನ ಮತ್ತು ಪ್ರಾಥಮಿಕ ಶಾಲೆಯಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳಿಗೆ ನೇಮಕಾತಿ ಅನುಮೋದನೆಯನ್ನು ಸರ್ಕಾರದಿಂದ ನೀಡಬೇಕು ಅಂತ ಹೇಳಿ ನಾವು ಒತ್ತಾಯಿಸಿ ಕಲಬುರಗಿ ತಿಮ್ಮಾಪುರಿ ಚೌಕ ವೃತ್ತದಿಂದ ನಾವು ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಜ ನಡಿಗೆ ಜಾಥಾ ಮೂಲಕ ನಡೆದು ಬಂದು ನಮ್ಮ ಜೊತೆ ನಮೋಶಿ ಜಿ ಅವರು ಸಾಥ್ ಕೊಟ್ಟು ಇಲ್ಲಿವರೆಗೆ ಬಂದು ನಮ್ಮ ಸಮಸ್ಯೆಗಳ ಬಗ್ಗೆ ವಿವರವಾಗಿ ಎಲ್ಲ ಶಿಕ್ಷಕರೆದುರು ಪ್ರಸ್ತುತಪಡಿಸಿ ಅದನ್ನು ಈಡೇರಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮ ಮುಖ್ಯಮಂತ್ರಿಗೆ ಸಲ್ಲುವ ಹಾಗೆ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಮನವಿ ಪತ್ರವನ್ನು ಈಗಾಗಲೇ ಸಲ್ಲಿಸಿದ್ದೇವೆ. ಸಲ್ಲಿಸುತ್ತಾ ಕೊನೆಯದಾಗಿ ನಾವು ಒಂದು ಇಲ್ಲಿ ವಿಚಾರವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ಅಂತಂದರೆ, ನಮ್ಮ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ಇಡೀ ಅನುದಾನಿತ ಶಾಲಾ ಕಾಲೇಜುಗಳ ಶಿಕ್ಷಕರ ಸಂಘ ಬಹಳಷ್ಟು ನೆನೆಗುದಿಗೆ ಬಿದ್ದಿದೆ. ಯಾಕಂತಂದರೆ ಅವರಿಗೆ ಮಲತಾಯಿ ಧೋರಣೆಯಿಂದ ಸರ್ಕಾರದಿಂದ ಬರಬೇಕಾದಂಥ ಸವಲತ್ತುಗಳು ಇನ್ನೂವರೆಗೆ ನಾವು ಎಷ್ಟು ಹೋರಾಟ, ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾವು ಹೋರಾಟವನ್ನು ಮಾಡ್ತಾಯಿದ್ದೀವಿ. ಆದರೆ ಸರ್ಕಾರ ತಾರತಮ್ಯವನ್ನು ತೋರಿಸ್ತಾ ಇದೆ. ಸರ್ಕಾರದಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಶಿಕ್ಷಕರಿಗೆ ಒಂದು ನ್ಯಾಯ, ನಮ್ಮಲ್ಲಿಗೆ ಅನುದಾನಿತದಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಶಿಕ್ಷಕರಿಗೆ ಒಂದು ನ್ಯಾಯ. ಈ ರೀತಿ ಮಲತಾಯಿ ಧೋರಣೆ ಮಾಡುತ್ತಾ ನಮ್ಮ ಶಿಕ್ಷಕರಿಗೆ ಅನ್ಯಾಯ ಮಾಡುತ್ತಾ ಸರ್ಕಾರ ಇನ್ನೂ ಅನ್ಯಾಯ ಮಾಡ್ತಾ ಇದೆ. ಅದಕ್ಕಾಗಿ ಈಗ ಪಿಂಚಣಿ ಇರಲಾರ್ದೆ ಎಷ್ಟೋ ಶಿಕ್ಷಕರು ಅಮಾಯಕರು ತೀರಿಕೊಂಡ ನಂತರ ಅವರ ಜೀವನ ನೋಡಿದರೆ ಅಸ್ತವ್ಯಸ್ತ ಮತ್ತು ಅವರ ಜೀವನವನ್ನು ನೋಡಿದಾಗ ನಮಗೆ ಕಣ್ಣೀರು ಬರ್ತದೆ. ಈಗಲೂ ಕೂಡ ಇನ್ನೂ ಸರ್ಕಾರ ಎಚ್ಚೆತ್ತುಕೊಂಡು ಈಗ ಸೇವೆ ಸಲ್ಲಿಸ್ತಕ್ಕಂಥ ಕೆಲವು ಶಿಕ್ಷಕರು ಇನ್ನೂ ನಿವೃತ್ತ ಹಂಚಿನಲ್ಲಿ ಕೆಲವೇ ತಿಂಗಳಲ್ಲಿ ನಿವೃತ್ತರಾಗ್ತಾ ಇದ್ದಾರೆ. ಅವ್ರಿಗೂ ಒಂದು ಭವಿಷ್ಯ ಜೀವನಕ್ಕಾಗಿ ಭವಿಷ್ಯಕ್ಕಾಗಿ ಒಂದು ಪಿಂಚಣಿಯನ್ನು ಒದಗಿಸಿಕೊಟ್ಟು ಅವ್ರ ಜೀವನಕ್ಕೆ ಒಂದು ದಾರಿ ದೀಪವನ್ನು ಮಾಡ್ಬೇಕಂತ ಹೇಳಿ ಚರ ಸರ್ಕಾರಕ್ಕೆ ನಾವು ಮನವಿಯನ್ನು ಕೂಡ ಮಾಡ್ತಾ ಇದ್ದೇವೆ, ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಇವತ್ತಿನ ದಿವಸ. ಯಾಕಂತಂದರೆ ಇನ್ನು ಕೆಲವೇ ಗಡಿಗಳಲ್ಲಿ ಕೆಲವೇ ವಾರಗಳಲ್ಲಿ ತಾವು ಈಡೇರಿಸದಿದ್ದರೆ ನಾವು ಸರ್ಕಾರದಲ್ಲಿ ಇಡೀ ರಾಜ್ಯದಾದ್ಯಂತ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಶಿಕ್ಷಕರು ಸುಮಾರು ಶಾಲಾ ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಒಂದು ಲಕ್ಷ ಇಪ್ಪತ್ತು ಸಾವಿರ ಶಿಕ್ಷಕರು ಕರ್ನಾಟಕ ಸರ್ಕಾರಕ್ಕೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವ ಕಾರ್ಯವನ್ನು ಮುಂದೆ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಇಲ್ಲಿ ನೀಡುತ್ತಾ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಜಿ ಹನುಮಂತಪ್ಪ ಅವರ ಒಂದು ಆದೇಶದ ಮೇರೆಗೆ ಇವತ್ತಿನ ದಿವಸ ನಾವು ಏನಪ್ಪ ಅಂತಂದರೆ ಒಂದು ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಡಿ ಸಿ ಆಫೀಸ್ವರೆಗೆ ಏನಪ್ಪ ಅಂತಂದರೆ ಪಿಂಚಣಿ ಹೋರಾಟದ ಸಲುವಾಗಿ ಕಾಲ್ನಡಿಗೆಯ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಮತ್ತು ಅದೇ ರೀತಿಯಾಗಿ ನಾವು ಏನಪ್ಪ ಅಂದರೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ನಮ್ಮ ಬೇಡಿಕೆ ಏನಪ್ಪ ಅಂತಂದರೆ ಎನ್ ಪಿ ಎಸ್ ಹಟಾವ್, ಒ ಪಿ ಎಸ್ ಲಾಗು ಕರೋ. ಹಾಗಾಗಿ ನಾವು ಏನಪ್ಪ ಅಂತಂದರೆ ಈಗ ಇರುವಂಥ ಸರ್ಕಾರ ಏನಪ್ಪ ಅಂತಂದರೆ ತಮ್ಮ ಪ್ರಣಾಳಿಕೆಯಲ್ಲಿ ಏನಪ್ಪ ಅಂತಂದರೆ ನಾವು ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರುತ್ತೇವೆ ಅಂತಂದು ಮಾತು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಸರ್ಕಾರಕ್ಕೆ ಏನಪ್ಪ ಅಂತಂದರೆ ಕೇಳಿಕೊಳ್ಳೋದೇನಂತಂದರೆ ತಾವುಗಳು ಆದಷ್ಟು ಬೇಗನೆ ಏನಪ್ಪ ಅಂತಂದರೆ ಈ ಪಿಂಚಣಿ ಯೋಜನೆ ವ್ಯವಸ್ಥೆಯನ್ನು ಜಾರಿಗೊಳಿಸಬೇಕು. ಹಾಗಾಗಿ ತಾವು ಒಂದು ವಿಳಂಬ ಧೋರಣೆಯನ್ನು ತೋರಿದರೆ ಸೆಪ್ಟೆಂಬರ್ ಐದು ಶಿಕ್ಷಕರ ದಿನಾಚರಣೆವರೆಗೆ ನಾವು ಏನಪ್ಪ ಅಂದರೆ ಒಂದು ಸರ್ಕಾರಕ್ಕೆ ಏನಪ್ಪ ಅಂದರೆ ಅಂತಿಮ ಗಡುವನ್ನು ನೀಡುತ್ತೇವೆ. ಆ ಗಡುವಿನಲ್ಲಿ ಏನಪ್ಪ ಅಂದರೆ ನಮ್ಮ ಪಿಂಚಣಿ ಯೋಜನೆ ಏನಪ್ಪ ಅಂತಂದರೆ ನೆರವೇರಿಸದಿದ್ದಾಗ ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ಉಗ್ರವಾದಂಥ ಹೋರಾಟವನ್ನು ನಾವು ಮಾಡು ಮಾಡೋ ನಾವು ಏನಪ್ಪ ಅಂದರೆ ನಮ್ಮ ಸಂಘದ ವತಿಯಿಂದ ಏನಪ್ಪ ಅಂದರೆ ನಾವು ಮಾಡಬೇಕಾಗುತ್ತೆ. ಹಾಗಾಗಿ ಸರ್ಕಾರಕ್ಕೆ ನಾನು ಏನಪ್ಪ ವಿನಮ್ರಪೂರ್ವಕವಾಗಿ ಏನಪ್ಪ ಅಂದರೆ ಕಳಕಳಿಯಿಂದ ಕೇಳಿಕೊಳ್ಳೋದೇನೆಂದರೆ ನಾವು ಕೊಟ್ಟಂಥ ಗಡುವಿನ ಒಳಗೆ ತಾವು ನಮ್ಮ ಹಳೆ ಪಿಂಚಣಿ ಯೋಜನೆ ವ್ಯವಸ್ಥೆಯನ್ನು ಜಾರಿ ಮಾಡ್ತಾರೆ ಎಂದು ನಮಗೆ ಆಶಾಭಾವನೆಯನ್ನು ಇದೆ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಯಾಕಂದರೆ ಹಣಕಾಸಿನ ಒಂದು ಅವರೇ ಇರುವುದರಿಂದ ಅವರು ಇದನ್ನು ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡು ಶಿಕ್ಷಕರಿಗೆ ಆಗ ಶಿಕ್ಷಕ ಮತ್ತು ಉಪನ್ಯಾಸಕರಿಗೆ ಆಗಿರುವಂಥ ಸಮಸ್ಯೆಗಳಿಗೆ ಏನಪ್ಪ ಅಂದರೆ ಪರಿಹಾರವನ್ನು ನೀಡಿದಾಗ ನಾವು ಸಹಿತ ಏನಪ್ಪ ನಮ್ಮ ಸಂಸಾರ ಎಲ್ಲರೂ ನಾವು ಸಹಿತ ಏನಪ್ಪ ಚೆನ್ನಾಗಿರುತ್ತೀವಿ. ಹಾಗಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೇನೆ, ನಮ್ಮ ಕೊಟ್ಟಿರುವಂಥ ಗಡುವಿನೊಳಗೆ ಏನಪ್ಪ ಅಂದರೆ ತಾವು ಪಿಂಚಣಿ ಯೋಜನೆಯನ್ನು ಜಾರಿಗೊಳಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ವಿನಂತಿ.